ಛೇ, ಗೊತ್ತಾಗೋದಿಲ್ಲ ಅನ್ಕೊಂಡೆ, ಅದು ಎಲ್ಲ ಗೊತ್ತಾಯ್ತು. ತಮ್ಮ ಪ್ಲೀಸ್ ತಮ್ಮ, ಯಾರು ಹೇಳ್ಬೇಡ.
ಓಕೆ ಅಕ್ಕ, ನಾ ಹೇಳಲ್ಲ.
ಯಾಕೋ ಕೊಂಕು ನಗ್ತಿದ್ಯಾ?
ಎಲ್ಲ ಅಕ್ಕ.
ಸೇ ಪ್ಲೀಸ್ ಕಣೋ, ಅದೆಲ್ಲ ಮಾಡಬೇಡ.
ಸರಿ ಸರಿ, ನಾ ಹಾಗೆಲ್ಲ ಮಾಡಲ್ಲ. ಆದ್ರೆ ನೀನ್ ನಂಗೆ ಒಂದು ಹೆಲ್ಪ್ ಮಾಡ್ಬೇಕು.
ಏನ್ ಹೆಲ್ಪು?
ಆ ಆ ಆ ವಾಯ್ಸ್ ಮೆಲ್ಲ ಮೆಲ್ಲ ಮೆಲ್ಲ.
ಏನ್ ಹೆಲ್ಪು?
ಹಾ, ಹಿಂಗ್ ಬಾದರಿಗೆ.
ಸಿಗರೇಟ್ ಎಲ್ಲ ಸೇದ್ಬಾರ್ದು.
ಸರಿ ಸರಿ.
ಅದಕ್ಕೆಲ್ಲ ಅವಕಾಶ ಇಲ್ಲ, ಅಪ್ಪ ಅಮ್ಮನ ಜೊತೆ ಹೇಳ್ತೇನೆ ನಾನು, ಅದೆಲ್ಲ ತಪ್ಪು.
ಲವ್ ಮಾಡೋ ತಪ್ಪಲ್ವಾ?
ಲವ್ ಲವ್ ಮಾಡ್ಬೋದು.
ಸರಿ ಸರಿ.
ಏನ್ ಹೆಲ್ಪ್ ಹೇಳು?
ಏನಿಲ್ಲ, ನಿನ್ ಫ್ರೆಂಡ್ ಇದ್ದಾಳಲ್ಲ ಸೌಮ್ಯ, ನಿಂಗೆ ಹೇಗೂ ಗೊತ್ತು ನಾನು ಅವಳು ಲವ್ ಮಾಡ್ತಿದ್ದೇನೆ ಅಂತ. ಅವಳು ಕೂಡ ನನ್ನ ಲವ್ ಮಾಡೋ ಥರ ಏನಾದರೂ ನೀನೇ ಮಾಡಬೇಕು.
ನಾನೇ ಮಾಡ್ಲಿ?
ಹೆಲ್ಪ್ ಮಾಡ್ತೀನಿ ಅಂದಿದ್ಯಾ, ನೀನೇ ಹೆಲ್ಪ್ ಮಾಡ್ಬೇಕೀಗ.
ಸಾರಿ ಸಾರಿ.
Thank you ಅಕ್ಕ.
ಆದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ಬೇಕು, ಸುಮ್ ಸುಮ್ನೆ ಜಗಳ ಎಲ್ಲ ಆಡ್ಬಾರ್ದು ನಂತರ.
ಅಂದ್ರೆ ನಿಂತಾರ ಅಂದ್ರೆ?
ಅಂದ್ರೆ ಅವನು ಟೈಮ್ ಕೊಡಲ್ಲ ನನಗೆ, ಅದಕ್ಕೆ ಜಗಳ ಆಗುತ್ತೆ.
ಓ ಹಾಗ, ನಾನು ಟೈಮ್ ಕೊಡ್ತೀನಿ ಅವಳಿಗೆ.
ಅವಳಿಗೆ ಟೈಮ್ ಬೇಕೋ ಫ್ಯಾಮಿಲಿ ಬೇಕೋ ಗೊತ್ತಿಲ್ವಲ್ಲ, ಕರೆಕ್ಟಾಗಿ ಅವಳ ಬಗ್ಗೆ ತಿಳ್ಕೊಂಡು ಮಾತಾಡ್ಬೇಕು.
ಸರಿ ಸರಿ, ಆದ್ರೆ ಹೆಲ್ಪ್ ಮಾಡ್ತಿದ್ದಾನೆ?
ಹ್ಞೂ ಮಾಡ್ತೀನಿ, ಆದ್ರೆ ಸಿಗರೇಟ್ ಸೇದ್ಬಾರ್ದು.
ಸರಿ ಸರಿ, ಸೇದಲ್ಲ.
ಹ್ಞೂ ಸರಿ.
ಅಕ್ಕ ಅಕ್ಕ ಪ್ಲೀಸ್ ಕಾಲ್ ಮಾಡಿ ಅವಳಿಗೆ.
ಈಗ ನಾ ಅವಳು ಊಟ ಮಾಡ್ತಿರ್ಬೋದು.
ಊಟ ಮಾಡಲಿ, ಪ್ಲೀಸ್ ಕಾಲ್ ಮಾಡು.
ಊಟ ಮಾಡೋ ಕಾಲ್ ಮಾಡ್ಬಾರ್ದಮ್ಮ.
ಪ್ಲೀಸ್ ಕಣೆ.
ಓಕೆ, ಟ್ರೈ ಮಾಡ್ತೀನಿ, ನೋಡ್ತೀನಿ.
ಸರಿ ಸರಿ. ಏನಕ್ಕ?
ಇರು ನೋಡ, ರಿಂಗ್ ಆಗ್ತಿದೆ. ಉಲ್ಲಾಸದ ಹೂಮಳೆ ಚಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಕಣ್ಣಲ್ಲಿ. ಹೇ ಹಲೋ ಸೌಮ್ಯ, ಹೇಳನು. ಏ ಏನೇ ಮಾಡ್ತಿದ್ಯಾ?
ಅಕ್ಕ ಅಕ್ಕ ಅಕ್ಕ, ನಂಗೆ ಕೊಡಿ ಕಾಲ್.
ಸುಮ್ಮನಿರು. ಏನಾಯ್ತನು? ಏನಿಲ್ಲ ಕಣೆ, ಊಟ ಆಯ್ತಾ? ಹ್ಞೂ ಆಯ್ತು ಕಣೆ. ಮತ್ತೆ ನಮ್ಮನೆಗೆ ಬರ್ತೀಯಾ?
ವಾವ್, thanks ಕಣಕ್ಕ, ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡಿದ್ದಕ್ಕೆ.
ಸುಮ್ಮನಿರು ಅಂದೆ ಅಲ್ಲ. ಏನು ಮೇಲೆ ಒಮ್ಮೆ ಕೂತಾಗ ಮಾಡ್ತೀಯಾ, ಕೆಳಗಡೆ ಒಮ್ಮೆ ಕೂತ್ಕೊಂಡಂಗ ಅಂತ ಎಂತ ನಿಂದಿದ್ದು? ಏನಾಯ್ತು, ಏನ್ ಮಾಡಿದೆ ನಾನು? ಅಯ್ಯೋ ನಿಂಗಲ್ಲ ಕಣೆ, ತಮ್ಮ ತಮ್ಮ ಇದ್ದಾನೆ ಇಲ್ಲಿ ಅದಕ್ಕೆ. ಹೌದಾ, ಸಿದ್ದು ಇದ್ದಾನಾ?
ಸಿದ್ದು ಅಂದ್ಲ ಅವಳು.
ಹ್ಞೂ ಹೌದು ಕಣೋ.
ವಾವ್ ಅಕ್ಕ.
ಸುಮ್ಮನಿರು, ನೀನು ಗೊತ್ತಾಗುತ್ತೆ ಅವಳಿಗೆ. ಏನ್ ಗೊತ್ತಾಗುತ್ತೆ ಅನು? ಏನಿಲ್ಲ ಕಣೆ, ತಮಾಷೆ ಮಾಡಿದೆ. ಕೇಳಿಸ್ತಿದ್ಯಾ ಇಲ್ವಾ ಅಂತ ನೋಡ್ಲಿಕ್ಕೆ. ಹೌದಾ? ಹ್ಞೂ ಕಣೆ. ನಿನ್ನ ಸುಮ್ಮನಿರು.
ಇರ್ಲಿ ಅಕ್ಕ.
ಅನು, ನಿಮ್ಮಲ್ಲಿ ಬೆಕ್ಕು ಇದೆಯಾ? ಹ್ಞೂ ಕಣೆ ಇದೆ, ಮಲ್ಕೊಂಡು. ಹಾಗಾದ್ರೆ ನಾನು ಬರ್ತೀನಿ ಕಣೆ ಮನೆಗೆ.
ಅಕ್ಕ, ಅವಳು ಬೆಕ್ಕಂದ್ರೆ ಇಷ್ಟ.
ನಿಂಗೆ ಬೆಕ್ಕಂದ್ರೆ ಇಷ್ಟನಾ? ಹ್ಞೂ ಕಣೆ, ತುಂಬಾ ಇಷ್ಟ, ನನ್ನ ಫೇವ್ರೇಟ್. ನಮ್ಮ ಮನೇಲಿ ಒಂದಿದೆ ಗೊತ್ತಾ? ಹೌದಾ? ಅದು ನಮ್ ಬೆಕ್ಕಿಗೆ ತುಂಬಾ ತರ್ಲೆ ತರ್ಲೆ ಇದ್ರೇನೆ ಮಜಾ ಅಲ್ವಾ?
ಅಕ್ಕ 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 ಪ್ಲೀಸ್ ಅಕ್ಕ, ಬರ್ಲಿ ಕೇಳಕ್ಕ, ಊಟ ಮಾಡಕ್ ಕೇಳಕ್ಕ, ಊಟ ಮಾಡಿ ಹೋಗ್ಲಿ ಕೇಳು.
ನಿಂದು ಊಟ ಆಯ್ತಾನೆ? ಹ್ಞೂ ಕಣೆ ಆಯ್ತು. ಅವಳ್ದು ಊಟ ಆಯ್ತಂತೆ.
ಶಾ, ಬೇಜಾರಾಗ್ತದೆ.
ಬೇಜಾರ್ ಮಾಡ್ಕೋಬೇಡ. ಯಾಕೆ, ಏನಾಯ್ತು? ಬರ್ತೀಯ ಮನೆಗೆ ನೀನು? ಇನ್ನೊಂದ್ಸಲ ಬರ್ತೀನಿ ಕಣೆ. ಬೆಕ್ಕಿದೆ ಅಲ್ವಾ? ಹ್ಞೂ, ಅದನ್ನ ನೋಡಕ್ಕಾದ್ರೂ ಬಂದೇ ಬರ್ತೀನಿ. ಯಪ್ಪ, ಇಷ್ಟಿರ್ಬಾರ್ದು ಸೌಮ್ಯ, ನಮ್ಮ ನೋಡಕ್ ಬರ್ತೀನಿ ಅನ್ನಲ್ಲ ಅಲ್ಲವಾ? ಅಯ್ಯೋ ಹಾಗಲ್ಲ ಕಣೆ, ಹಾಗೂ ಇಲ್ಲ ಹೀಗೂ ಇಲ್ಲ, ಬೇಜಾರ್ ಮಾಡ್ಬೇಡಿ ಅನ್ನು. ಸರಿ ಸರಿ.
ಅಕ್ಕ ಅಕ್ಕ ನಂಗೆ ಕೊಡು.
ಸಿದ್ದುಗೆ ಕಾಲ್ ಕೊಡ್ತೀಯಾ? ಏನಿವ್ಳು ಸಿದ್ದು ಕಾಲ್ ಕೊಡು ಅಂತ ಇವಳೆ ಕೇಳ್ತಾವಳೆ. ಏನಿದು, ಇಬ್ರ ಮಧ್ಯೆ ಏನೋ ಇರ್ಬೇಕಾ ಅಥವಾ ಇಲ್ವಾ?
ಅಕ್ಕ ಏನಂತಿದ್ದಾಳೆ?
ನೀನ್ ಕಾಲ್ ಕೊಡಕ್ಕೆ ಹೇಳ್ತಿದ್ದಾಳೆ.
ನಂಗ ವಾವ್, ಕೊಡಕ್ಕ ಕೊಡಕ್ಕ please. Hello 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 Soumya, ಕೇಳಿಸ್ತಿದ್ಯಾ?
ಹ್ಞೂ ಕೇಳಿಸ್ತಿದೆ. ಎರಡೆರಡು ಸಲ ಯಾಕೆ ಮಾತಾಡ್ತೀಯ?
ಅದು ಸುಮ್ಮನೆ ಸುಮ್ಮನೆ ತಮಾಷೆಗೆ.
ನುಳಿತಿದ್ದಾನೆ.
ಸುಮ್ನಿರ.
ಏನಾಯ್ತು?
ಮನೇಲಿ ಕೂಡ ಜಗಳ ಆಡ್ತಿದ್ದೀರಾ?
ಇಲ್ಲ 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 ಸೌಮ್ಯ.
ಒಂದು ಸೌಮ್ಯ ಸಾಕು, ಎರಡೆರಡು ಸಲ ಯಾಕೆ ಹೇಳ್ತೀಯ?
ಅಕ್ಕ, ಸುಮ್ಮನಿರು ಮಾರೈತಿ.
ನಿಮ್ದೊಂದು ಯಾವಾಗ್ಲೂ ಮುಗಿಲಿಕ್ಕಿಲ್ಲ ಅಲ್ಲ? ನೋಡು, ಅಲ್ಲಿ ಸಾಕ್ಸ್ ಎಲ್ಲ ಹೇಗೆ ಹಾಕಿದ್ಯಾ ಅಂತ. ರೂಮಲ್ಲೆಲ್ಲ ಗಲೀಜು ಮಾಡಿರ್ತಾನೆ.
ಅಕ್ಕ, ನಾನು ಮರ್ಯಾದೆ ತೆಗಿಬೇಕು ಅಂದ್ರೆ ಮಾಡ್ತಿದ್ಯಾ?
ಏನ್ರು ನಿಮ್ದು, ಯಾವಾಗ ನೋಡು ಜಗಳ ಆಡ್ತೀರಾ?
ಹೌದು ಕಣೆ ಸೌಮ್ಯ. ಅಕ್ಕ, ನೀನು ನನ್ನ ನೋಡಿದ್ರೆ ಯಾವಾಗಲೂ ಉರಿ.
ಹಂಗೇನಿಲ್ಲ, ಅಕ್ಕನಿಗೆ ಅನ್ಕಂಡ್ರೆ ಪ್ರೀತಿ ತುಂಬಾ ಇದೆ.
ಏನಿದೆನೋ ಗೊತ್ತಿಲ್ಲ, ಹೆಲ್ಪ್ ಮಾಡ್ತಾ ಅಂತೇಳಿ ಏನು ಗೊತ್ತಿಲ್ಲ.
ಹೆಲ್ಪ್? ಏನ್ ಹೆಲ್ಪ್ ಬೇಕು? ನಾನ್ ಮಾಡ್ಲಾ?
ನೀನ್ ಮಾಡಿದ್ರೆ ಹೆಲ್ಪ್ ಹೇಗಾಗುತ್ತೆ? ನೀನು ಲವ್ ಮಾಡಿದ್ರೆ ಅದೇ ದೊಡ್ಡ ಹೆಲ್ಪ್.
ಏನೋ ಗುಣಗುಣ ಅಂತಿದ್ಯಾ?
ಏನಿಲ್ಲಪ್ಪ.
ಏನಿಲ್ಲ, ಎಲ್ಲ ಗೊತ್ತು ನಂಗೆ.